Hi friends.
Hi friends, ಬಾಳೆಹಣ್ಣು ತಿಂತಾ ಇದ್ದೀನಿ.
ಎಲ್ಲರೂ ಬನ್ನಿ, ಇಲ್ಲಿ ಗೌಡಗೇರಿ ಚಾಮುಂಡೇಶ್ವರಿಗೆ ಹೋಗೋಣ. ಚನ್ನಪಟ್ಟಣಕ್ಕೆ ಇಳ್ಕೊಂಡು ಹೋಗಬೇಕು, ಬನ್ನಿ. ಹಾಯ್ ಸ್ನೇಹಿತರೆ, ಇವತ್ತೊಂದು ಹೊಸ ವಿಷಯ ತಮ್ಮೆಲ್ಲರಿಗೂ ತಿಳಿಸೋಣ ಬನ್ನಿ. ನಿಮಗೆ ಒಂದು ಒಳ್ಳೆಯದಾದ ದೇವಸ್ಥಾನ ನಾನು ಶೇರ್ ಮಾಡ್ತಾಯಿದ್ದೀನಿ. ಅಮ್ಮ ತಾಯಿ ಜಗನ್ಮಾತಾಯಿ ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ಒಂದು ಸನ್ನಿಧಿ ದೇವಸ್ಥಾನ ಟೆಂಪಲ್ ಅಂತ ನಾನೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಯಾಕಂದರೆ ಈ ದೇವಸ್ಥಾನದಲ್ಲಿ ಮಹತ್ವದ ಏನದ, ಏನು ಐತಿ, ಏನು ಮಾಡಿದರೆ ಏನು ಒಳ್ಳೆಯದಾಗ್ತದೆ ಅನ್ನೋದು ನಾನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಪ್ಲೀಸ್. ನೋಡಿ, ನಾನು ಬರೋ ಕಾರಣ ಏನಂದರೆ, ಏನೋ ಒಂದು ಸ್ವಲ್ಪ ನನಗೆ ಕಷ್ಟ, ನಮಗೆ ಒಂದು ಸ್ವಲ್ಪ ಕಷ್ಟ ಇತ್ತು. ನೋಡಮ್ಮ, ಅಮ್ಮ ತಾಯಿ ಕಡೆ ಹೋಗಿ ಬರ್ಬೇಕಂತೇಳಿ ಬಂದೆ. ಒಂದು ಎರಡು ಸಾರಿ ಬಂದು ದರ್ಶನ ಮಾಡಿಕೊಂಡು ಅಮ್ಮ ತಾಯಿಗೆ ಹರಕೆ ತಗೊಂಡು ತೆಂಗಿನಕಾಯಿ ಕಟ್ಟಿ ನಾನು ಯಥಾ ಪ್ರಕಾರ ಎರಡು ಸಾರಿ ಬಂದು ಬಂದು ಹೋದೆ. ಈ ಮೂರನೇ ಸರ್ತಿಗೆ ನಮ್ಮ ಜೊತೆಗೆ ಇದ್ದ ಫ್ರೆಂಡುಗಳು, ನೀನು ಎಲ್ಲೇ ಹೋಗಿದ್ದೆಯಾ, ಫೋಟೋ ಬಿಟ್ಟಿದ್ಯಾ ಅಂತಂದರು. ಹೀಗೆ ಅಮ್ಮನ ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ದೆ, ಬನ್ನಿ ಅಂದರು. ಬಂದರು ಅವರು. ಬಂದ ತಕ್ಷಣ ನೋಡಿ ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ಅವರು. ಓ, ಎಂಥ ಚೆನ್ನಾಗಿ ದೇವಸ್ಥಾನ ಕರ್ಕೊಂಬಂದಿದ್ದಾನ ಶರಣ, ಅವರು ಭಾಳ ಒಳ್ಳೆಯವ್ರ ಜನ ಅಂಥೇಳಿ. ನಾನೇನು ಒಳ್ಳೆಯವನು. ಬಂದರು, ಎಲ್ಲ ಕಡೆ ದೇವಸ್ಥಾನ ದರ್ಶನ ಮಾಡಿಸಿದೆ, ತಿರುಗಾಡಿಕೊಂಡು ಒಳ್ಳೆ ಮನಸ್ಸಿನಿಂದ ದರ್ಶನ ಮಾಡಿದೆವು ಎಲ್ಲರೂ ಸೇರಿಕೊಂಡು. ನಮ್ಮ ಫ್ರೆಂಡುಗಳು ಬಂದಿದ್ದರ ಜೊತೆಗೆ. ಜಗನ್ಮಾತಾಯಿಗೆ 7 ಸಾರಿ ನಾವು ಬೇಡ್ಕೋಬೇಕು. ಏನಾದರೂ ನಮ್ಮ ಮನಸ್ಸಿನಲ್ಲಿ ಇಚ್ಛೆ ಇದ್ದರೆ ಹರಕೆ ಈಡೇರಿಸ್ತಾಳೆ ಅಮ್ಮ ತಾಯಿ. 7 ಸಾರಿ ಈ ದೇವಸ್ಥಾನಕ್ಕೆ ಬಂದು ತೆಂಗಿನಕಾಯಿ ಗುರುಗಳು ಕೊಡ್ತಾರೆ ನಮಗೆ, ಅಲ್ಲಿ ಆಶೀರ್ವಾದ ಮಾಡಿ ನಾವು ಬಸಪ್ಪನ ಹತ್ರ ಸುತ್ತೊಡೆದು ಕಟ್ಟಬೇಕು. ಕಟ್ಟಿದ ಆ ಕ್ಷಣವೇ ನಮಗೆ ಒಂಥರ ಮನಸ್ಸಿನಲ್ಲಿ ಏನೋ ಆಗಿರ್ತದೆ. ಆಮೇಲೆ ಇವತ್ತು ಸಂಡೇ ಬಸಪ್ಪನ ತೀರ್ಥಸ್ಥಾನ ಅಂತಿರ್ತದೆ. ತೀರ್ಥ ಸ್ನಾನ ಮಾಡಿಕೊಂಡೆ ಇವತ್ತೆಲ್ಲರೂ. ನಮ್ಮ ಫ್ರೆಂಡು ಮಾಡ್ಕೊಂಡ, ಎಲ್ಲ ನಮ್ಮ ಮಕ್ಕಳು ಜೊತೆಗೆ ಬಂದಿರು. ನೋಡಿ, ತೀರ್ಥ ಸ್ಥಾನ ಇವತ್ತು ಒಳ್ಳೆ ದಿನ, ಒಳ್ಳೆ ಒಂದು ಇವತ್ತು ತಾಯಿಯ ಒಂದು ದರ್ಶನ ಆಯಿತು. ಹೆಂಗಂದರೆ ಮನಸ್ಸಿಗೆ ಅಷ್ಟೊಂದು ಶಾಂತಿ ನೆಮ್ಮದಿ ಚೆನ್ನಾಗಿ ಅನ್ಸ್ಯದ್ರಿ. ನಾನು ಯಾಕೆ ಸುಳ್ಳು ಹೇಳಿ, ನಮಗೆ ಒಂದು ಒಳ್ಳೇದು ಅನ್ಸ್ಯದಂದರೆ ನಾನು ಬರಲಿಕ್ಕೆ ಕಾರಣ.
ತಾಯಿ ಮಾತಾಯಿ ಜಗನ್ಮಾತಾಯಿ ಚಾಮುಂಡಿ ತಾಯಿಯ ದರ್ಶನ ಮಾಡಿಕೊಂಡ್ರೆ ಮನಸ್ಸಿಗೆ ಮೈ ಕೈಯೆಲ್ಲ ಭಾರ ಒಂಥರ ಕಡಿಮೆ ಅನಿಸಿದೆ ಹಾಗೂ ನಮಗೆ ಸ್ವಲ್ಪ ಒಳ್ಳೆಯದೇ ಆಗಿದೆ. ತಾವು ಬನ್ನಿ, ತಾಯಿಯ ದರ್ಶನ ಮಾಡ್ಕೊಂಡು ಹೋಗ್ರಿ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಹರಕೆ ಇದ್ದರೆ ಮುಗಿಸ್ರಿ, ಮಾಡಿ ಕಟ್ಟಿ. ನಿಮ್ಮ ನಿಮ್ಮ ಭಕ್ತಿ ನಮ್ಮ ನಮ್ಮ ಭಕ್ತಿಗೆ ತಾಯಿ ಮೆಚ್ಚಿ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾಳಂತ ನಾನು ಕೈ ಎತ್ತಿ ಹೇಳ್ತೀನಿ. ಯಾಕಂದರೆ ನಮ್ಮ ಫ್ರೆಂಡ್ಗಳು ಬಂದಿದ್ದಾರೆ ಜೊತೆಗೆ. ಒಳ್ಳೆಯ ದಿನ ಇವತ್ತಿನ. ನೋಡ್ಬೇಕಂದ್ರೆ ಅಷ್ಟೊಂದು ಖುಷಿ, ಮನಸ್ಸಿಗೆ ನೆಮ್ಮದಿ, ಶಾಂತಿ ಎಲ್ಲವೂ ಅಲ್ಲಿ ನಮಗೆ ಕಾಣಿಸಿದೆ. ಆ ಜಾಗದಲ್ಲಿ ಆ ತಾಯಿಯ ಒಂದು ಮಾತಾಯಿಯ ಒಂದು ದೇವಸ್ಥಾನ ಒಳಗಡೆ ಹೋದ ತಕ್ಷಣ ಆ ಥರ ಮನಸ್ಸಿಗೆ ನೆಮ್ಮದಿ ಆಗ್ಯದ. ಅಂದರೆ ಭಾಳಷ್ಟು ಜನ ನೋಡಿ, ಭಾಳ ಜನ ಒಳ್ಳೆಯ ಒಂದು ಗುಣಧರ್ಮ, ಅವರವ್ರ ಭಕ್ತಿ ನಮ್ಮ ನಮ್ಮ ಭಕ್ತಿ ಚೆನ್ನಾಗಿದೆ. ಬನ್ನಿ, ನಮಗೆ ನೋಡಿ, ನಮ್ಮ ಮೇನು ಇದ್ದಿದೆ ಒಂದು ಮುಖ್ಯವಾದ ಭಕ್ತಿ, ವಿಶ್ವಾಸ, ಮುಖ್ಯವಾದ ಭಕ್ತಿ ಇರಬೇಕು. ತಾಯಿ ನಾವು ಏನು ಅಂದಿದೆ ಈಡೇರಿಸ್ತಾಳೆ. ದುಡ್ಡಿನಲ್ಲಿ ಅಸ್ತವ್ಯಸ್ತು, ಮನೆ ಕಟ್ಟುವುದು, ಸೈಟ್ ತಗೊಳ್ಳೋದು, ಮತ್ತು ಏನಾದರೂ ಬಿಸ್ನೆಸ್ ಮಾಡೋದು, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಇದನ್ನೆಲ್ಲ ತಾಯಿಯ ಮೇಲೆ ನಮಗೆ ಈಡೇರಿಸಿಬಿಡ್ತಾಳೆ. ಏನೂ ತನ್ನ ಹತ್ರ ಒಂದು ಇದು ಇಟ್ಕೊಳ್ಳಲ್ಲ, ಎಲ್ಲವನ್ನು ಆಶೀರ್ವಾದ ಮಾಡೇ ಮಾಡ್ತಾಳೆ. ನೋಡಿ, ತೀರ್ಥಸ್ಥಾನ ಬಸಪ್ಪನ ಪಂಚಲೋಹದಿಂದ ಮಾಡಿದ ವಿಗ್ರಹ ಅಮ್ಮ ತಾಯಿದು ಭಾಳ ಚೆನ್ನಾಗಿದೆ ನೋಡಿರಿ. ನೋಡೋ ಅಂಥ ಒಂದು ದರ್ಶನ ಮಾಡೋ ಅಂಥ ಭಾಗ್ಯ ಬೇಕು, ಮಾಡಿದ್ದೆವು. ನೋಡಿ, ಮುಂದೆ ಇನ್ನೂ ವಿಡಿಯೋ ಪೂರ್ತಿ ನೋಡಿ.
ಈಗ ಬಸಂತರ ಬಾಬು ಮಾಡ್ತಾರೆ ಬಸಂಗ.
ಜಾಗ ಆಗಲ್ಲ ಜಾಗ.
ಅಷ್ಟೇನು ಕ್ಲಿಯರೆನ್ಸ್ ಬರಲ್ಲ ನಿಂದ.
ಬೆಂಕಿ ನೋಂದಣಿ ಕೊಡುತ್ತಿರೋ ಕ್ಷೇತ್ರದ ತಾಯಿ ಒಳ್ಳೇದು ಮಾಡಬೇಕು.
ಪ್ರಸಾದ ನೋಡಿ ಊಟ ಎಷ್ಟು ಅದ್ಭುತದ. ದೇವಿಯ ಸ್ಥಾನದಲ್ಲಿ ಅವಳ ಇದರಲ್ಲಿ ಪವಿತ್ರವಾದ ಪ್ರಸಾದ ಊಟ ಅಂದರೆ ಭಾಳಷ್ಟು ಒಳ್ಳೆಯದು. ನಾವು ಊಟ ಮಾಡಿಕೊಂಡು ಬಂದೆವು. ನೋಡಿದ್ರಲ್ಲ, ವಿಡಿಯೋ ಪೂರ್ತಿ ನೋಡಿದ್ರಿ. ನಿಮಗೂ ಮನಸ್ಸಿಗೆ ಏನಾದರೂ ಒಂದು ಇಚ್ಛೆ ಇದ್ದರೆ ಬನ್ನಿ ಎಲ್ಲರೂ ಪ್ಲೀಸ್.